ರಾಜ್ ಸರ್ಗೆ ಸರ್ ಉಪ್ಪಿ ಸರ್ ಮತ್ತು ಶಿವಣ್ಣ ಸರ್ ಜೊತೆ ನಿಮಗೆ ಈ ಫಿಲ್ಮಲ್ಲಿ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಏ ಬಹಳ ಚೆನ್ನಾಗಿತ್ತು ಅಂದ್ರೆ ಯಾವತ್ತೂ ಕೂಡ ಅಂದ್ರೆ ಫಸ್ಟ್ ಗೆ ಒಂದ್ ಭಯ ಇತ್ತು ಈಗ ಹೆಂಗೆ ಅಂದ್ರೆ ಹೇಗೆ ಅಕ್ಸೆಪ್ಟ್ ಮಾಡ್ತಾರೋ ಏನ್ ಕತೆ ಹೇಗಿರ್ಬೇಕು ಫಸ್ಟ್ ಆಫ್ ಆಲ್ ನಿಮ್ಗೆ ಯಾವಾಗ ಅವ್ರ ಪಕ್ಕ ಕೂತ್ಕೊಳ್ಳೋದು ಹೆಂಗೆ ಅಂತ ಗೊತ್ತಾಗಲ್ಲ ಆಗ ಎಲ್ಲದೂ ಕಷ್ಟ ಆಗ್ತಾ ಹೋಗುತ್ತೆ ನಾನು ಹಿಂಗ್ ಕೂತ್ಕೊಂಡ್ರೆ ಅವ್ರ ಏನ್ ಅನ್ಕೋತಾರೆ ಹಿಂಗ್ ಕೂತ್ಕೋ ಆ ತರದೆಲ್ಲ ತಲೆ ಬಂದ್ರೆ ಕೆಲಸ ಅನ್ಸೋ ಅಂತ ಚಾನ್ಸು ಜಾಸ್ತಿ ಏನಾಗುತ್ತೆ ತುಂಬಾ ದೊಡ್ಡವ್ರ ಹತ್ರ ಹತ್ರ ಹೋದಾಗ ಕೆಲಸ ಉಸಿರು ಕಟ್ಟುತ್ತೆ ನಿಮ್ಗೆ ಏನ್ ಮಾಡಿದ್ರೆ ಏನ್ ಅನ್ಕೊಂಡ್ಬಿಡ್ತಾರೋ ಅನ್ನೋಂತ ಭಯ ಬರುತ್ತೆ ಬಟ್ ಒಂದು ಒಂದ್ ಎರಡ್ ನಿಮಿಷ ಅವರನ್ನು ನೋಡ್ತಾ ಇದ್ದಾಗ ನಿಮ್ಗೆ ಅನ್ಸುತ್ತೆ ಇಲ್ಲ ಮನುಷ್ಯರಾಗಿ ತುಂಬಾ ನೋಡಿದವರು ಆ ನೋಡಿದ್ರಿಂದ ತುಂಬಾ ಅಕ್ಸೆಪ್ಟೆನ್ಸ್ ಅವರಲ್ಲಿದೆ ಅಂತ ಆಗ ಒಂದು ನಮಗೊಂದು ಇಲ್ಲ ಬಹಳ ಆರಾಮಾಗಿದ್ದಾರೆ ಅಂದ ತಕ್ಷಣ ನಾವು ನಾವಾಗಿರ್ಬೋದು ಅದಕ್ಕೆ ಅವ್ರಿಗೆ ತುಂಬಾ ದೊಡ್ಡ ಥ್ಯಾಂಕ್ಸ್ ಹೇಳ್ತೇನೆ ಮೊದಲಿಗೆ ಅಂಡ್ ಜೊತೆಗೆ ಜೊತೆ ನನಗೆ ದೊಡ್ಡ ಭಾಗ್ಯ ಆದ ಕಾರಣ ಅವರೇ ಆಗಿದ್ದೆ ಈಗಲೂ ನನ್ನ ಹೇಳಿದೆ ನನ್ನ ಹತ್ರ ಸುಮಾರು ಪ್ರಶ್ನೆ ಇದೆ ಪ್ರಶ್ನೆ ಕೇಳ ಕೇಳಾಯ್ತು ಮಧ್ಯೆ ಮಧ್ಯೆ ಅದ್ ಯಾಕೆ ಅಂದ್ರೆ ನನಗೆ ಉಪೀಸರ್ ಒಪ್ಕೊಳ್ಳಿ ಬಿಡ್ಲಿ ನಮ್ಮ ಗುರುಗಳಾದ ಅಂತ ಹೇಗೆ ಕರೆದ್ರು ನನಗೆ ಅವ್ರ ಗುರುನೇ ಅದ್ರ ಏನು ನನಗೆ ಡೌಟ್ ಇಲ್ಲ ಶಿವಣ್ಣ ಅವರು ಕೂಡ ಅವರ ಅನುಭವ ಅವ್ರು ಮಾಡಿರುವಂತ ಸಿನಿಮಾ ನಾವು ನೋಡ್ಕೊಂಡು ಬೆಳೆದವರಲ್ವಾ ಹಾಗೆ ಎಷ್ಟು ತಿಳ್ಕೊಂಡ್ರು ಕೂಡ ನಮ್ಗೆ ಇದೇ ಫಿಲ್ಮ್ ಸ್ಕೂಲ್ ಗಳು ಹಾಗಾಗಿ ನಾನು ಈ ಅವಕಾಶಗಳನ್ನ ಅವ್ರ ಹತ್ರ ಪ್ರಶ್ನೆ ಕೇಳೋದು ಅದ್ರಲ್ಲೇ ಕಳೀತಾ ಇದ್ದೆ ಹಾಗಾಗಿ ನನ್ ಭಾಗ್ಯ ಅದಷ್ಟೇ ನಿಮ್ಗೆ ಹೇಗೆ ಇಲ್ಲಿ ಕೂತ್ಕೊಳ್ಳೋದು ನಿಮಗ್ ಭಾಗ್ಯ ಅಂತ ಅನ್ಸುತ್ತೋ ನನಗೆ ಯಾವ ಜೊತೆ ಆಪರ್ಚುನಿಟಿ ಸರ್ ಇದು ಸೋ ಸ್ವೀಟ್ ಯಾ Nasa punitan ta. So, di kaya. Ang ಅವರು ಆಮೇಲೆ ಅಣ್ಣ ಒಂದು ದೊಡ್ಡ ಅಭಿಮಾನಿ ಅವಾಗಿಂದ ಒಂದು ಶಿವಣ್ಣ ಅವ್ರಿಗೆ ಒಪ್ಪಿಸರ್ ರಾಜ್ ಶೆಟ್ಟಿ ಸರ್ ಸಕ್ಸಸ್ಫುಲ್ ಡೈರೆಕ್ಟರ್ ಶಿವಣ್ಣ ಲೆಜೆಂಡರಿ ಆಕ್ಟರ್ ಸೊ ಅರ್ಜುನ್ ಜನ ಸರ್ ಫಸ್ಟ್ ಮೂವಿ ಇದು ಡೈರೆಕ್ಷನ್ ನಿಮ್ ಎಕ್ಸ್ಪೀರಿಯನ್ಸ್ ಎಲ್ಲ ನೋಡಿ ಅರ್ಜುನ್ ಜನ ಸರ್ ಜೊತೆ ಆಕ್ಟಿಂಗ್ ಮಾಡ್ಬೇಕಾದ್ರೆ ನೀವು ಅವ್ರ ಡೈರೆಕ್ಷನ್ ಹೇಗೆ ರೇಟ್ ಮಾಡ್ತೀರಾ ಅಂಡ್ ನಿಮ್ಗೆ ಏನ್ ಇಷ್ಟ ಆಯ್ತು ಅವ್ರ ಏನ್ ಸಜೆಸ್ಟ್ ಮಾಡ್ತೀರಾ ನೀವು ಅವ್ರಿಗೆ ಅಂಡ್ ವಾಟ್ ವೆಂಟ್ ವೆರಿ ವೆಲ್ ಅಂತ ನಂದು ಪ್ರಶ್ನೆ ಇದ್ದಿದ್ದು ಅರ್ಜುನ್ ಜನ ಬಗ್ಗೆ ಹೇಳ್ಬೇಕು ಫಸ್ಟ್ ನನ್ನ ಕತೆ ಹೇಳಿದಾಗ್ಲೇ ನನಗೆ ಐ ಟ್ ಎಕ್ಸ್ಪೆಕ್ಟ್ ಆ ರೀತಿ ಆ ಲೆವೆಲ್ ಥಾಟ್ ಪ್ರಾಸೆಸ್ ಇರುತ್ತೆ ಅರ್ಜುನ್ ಜನ ಅಂತ ಅನ್ಕೊಂಡ್ ಯಾಕಂದ್ರೆ ಮ್ಯೂಸಿಕಲಿ ಬಟ್ ಹೆಂಗ್ ಬಂತು ಅನ್ನೋದಕ್ಕೆ ಉಪೇಂದ್ರ ಚೆನ್ನಾಗಿ ಹೇಳ್ತಾರೆ ಅದನ್ನ ಕರೆಕ್ಟಾಗಿ ಆಗಿ ಹೇಳಿದ್ರು ಅವರು ಮಾಡಿ ತೋರಿಸಿದ್ರಲ್ಲ ಅದನ್ನ ಅನಿಮೇಶನ್ ಮಾಡಿ ತೋರಿಸಿದಾಗ ನಮಗೆ ಅವ್ರ ನೀಟ್ನೆಸ್ ಗೊತ್ತಾಗುತ್ತೆ ವರ್ಕ್ ನೀಟ್ನೆಸ್ ಗೊತ್ತಾಗುತ್ತೆ ಬಟ್ ಇದೇ ಬೇಕು ಅಂದಾಗ ಪ್ರೊಡ್ಯೂಸರ್ ಸಪೋರ್ಟ್ ಅಂದ್ರೆ ಪಿಕ್ಚರ್ ನಿಮಗೆ ತೋರಿಸ್ಬಿಟ್ಟು ಹೆಂಗಿದೆ ಅಂದ್ರೆ ಏನಂತೀರ ಅವ್ರ ಬಗ್ಗೆ ಏನ್ ಹೇಳಕ್ ಸಾಧ್ಯ ಅಲ್ವಾ ಸೊ ಆ ಅವರು ಸಿನಿಮಾನ ಬರೀ ಕತೆ ಹೇಳಿಲ್ಲ ಸಿನಿಮಾನ ತೋರಿಸಿ ಇದೇ ತರ ಶಾಟ್ ಹಿಂಗೆ ತೆಗಿತೀನಿ ಲೋ ಆಂಗಲ್ ಈಬಿಟ್ಟಿದ್ರು ಇನ್ನೊಂದು ಐದು ವರ್ಷದಲ್ಲಿ ಕತೆ ಹೇಳೋದಲ್ಲ ಸಿನಿಮಾ ಮಾಡಿ ನೋಡ್ಕೊಳ್ಳಿ ನಂದು ಹೆಂಗಿದೆ ಅಂತ ಸರ್ ಓ ಏನು ಎಲ್ಲ ಏ ಎಲ್ಲ ಟೆಕ್ಸ್ಟ್ ವಿಡಿಯೋ ಬಂದ್ಬಿಟ್ಟಿದೆ ಎಲ್ಲಾ ಮಾಡಿ ಎಲ್ಲ ಸರ್ ನೋಡಿ ಸರ್ ಸಿನಿಮಾ ಹೆಂಗಿದೆ ಹೇಳಿ ಸರ್ ಅದು ಸಿನಿಮಾ ಎಲ್ಲ ಮಾಡಿ ಆಂಕರಿಂಗ್ ಎಲ್ಲ ಮಾಡ್ಬೇಡಿ ನಾನೇ ಮಾಡ್ತೀನಿ ತಾಯಿ ಇರುತ್ತೆ

ನಮ್ಮ ಪ್ರೀತಿ ಅನ್ನಪೂರ್ಣೇಶ್ವರಿ ಅವರ ಕ್ರಿಸ್ಮಸ್ಗೆ ಎಲ್ಲಾ ಕಡೆ ತಾತ ಬಂದ್ರೆ ನಮ್ಮ ಕರ್ನಾಟಕದಲ್ಲಿ ಡೈರೆಕ್ಟ್ಗಳ ಅಪ್ಪ ಕರುಣಾಡ ಚಕ್ರವರ್ತಿ ಆಮೇಲೆ ಶೆಟ್ರು ಫ್ರೆಂಡ್ ರಾಜ್ ಶೆಟ್ಟಿ ಬರ್ತಿದವ್ರೆ ಸೊ ಕ್ರಿಸ್ಮಸ್ಗೆ ಸತಿ ಎಲ್ಲ ಹೀರೋನ್ ಇದ್ದಾರೆ ಹೀರೋಯಿನ್ ಯಾರು ಅಂತ ನಮ್ಮ ಪ್ರಶ್ನೆ ಲಾಸ್ಟ್ ಅಲ್ಲಿ ಬಂದ್ರು ಹೀರೋಯ್ ಒಬ್ರು ಈ ಸಿನಿಮಾದಲ್ಲಿ ಟಿಪಿಕಲ್ ಹೀರೋ ಟಿಪಿಕಲ್ ಹೀರೋಯಿನ್ ಆ ತರದ್ದು ಇಲ್ಲ ಅಂದ್ರೆ ಇದರಲ್ಲಿ ಇರುವಂತದ್ದು ಎಲ್ಲದೂ ಕೂಡ ಕೂಡ ಒಂದು ಆ ಪಾತ್ರಗಳು ಹಾಗಾಗಿ ಪಾತ್ರಗಳಿದೆ ಸುಧಾರಾಣಿ ಮ್ಯಾಮ್ ಇದ್ದಾರೆ ಕೌಸ್ತುಭ ಮಣಿ ಅವರಿದ್ದಾರೆ ಅವರೆಲ್ಲರೂ ಕೂಡ ಫೀಮೇಲ್ ಲೀಡ್ ಅನ್ನ ನಿರ್ವಹಿಸ್ತಾರೆ ಎಷ್ಟು ಆ ಪಾತ್ರ ಬೇಕೋ ಅಷ್ಟೆಲ್ಲರೂ ಕೂಡ ಇದೆ ಇಲ್ಲ ಶೆಟ್ರಿಗೆ ಹೀರೋಯಿನ್ ಅವರು ಹೇಳಿ ಸರ್ ಶಿವಣ್ಣ ಆಮೇಲೆ ಉಪಿ ಅವರು ಹಿರಿಯ ನಟರು ಹಿರಿಯ ನಿರ್ದೇಶಕರು ನೀವು ಕಿರಿಯ ನಟರು ಆಮೇಲೆ ಇವರು ಅರ್ಜುನ್ ಜನ ಬಂದ್ರೆ ಹೆಂಗೆ ಸರ್ ನೀವು ಯಾವತ್ತಿದ್ರು ಸೊ ನಿಮ್ ನಾಲ್ಕ್ ಜನದ ಸಮಾಗಮದಲ್ಲಿ ಏನ್ ಕಲ್ತ್ರಿ ಹಿರಿಯರಿಂದ ಏನ್ ಕಲ್ತ್ರಿ ಕಿರಿಯರಿಂದ ಏನ್ ಕಲ್ತ್ರಿ ಐ ಥಿಂಕ್ ನನ್ನ ಅರ್ಜುನ್ ಜಾನಿ ಅವರಿಂದ ಕಲಿಬೇಕಾಗಿರುವಂತದ್ದು ಒಂದ್ ಅವರಿಗಿರುವಂತಹ ಹಠ ಮತ್ತೆ ಒಂದ್ ಒಂದ್ ಸಿನಿಮಾನ ಇಷ್ಟು ಲಾಂಗ್ ಟೈಮ್ ಸಸ್ಟೈನ್ ಮಾಡ್ಕೊಳ್ಳೋದಿದೆಲ್ವಾ ಎನರ್ಜಿ ಮತ್ತೆ ಇಂಟ್ರೆಸ್ಟ್ ಅದ್ ಕಷ್ಟದ ಕೆಲಸ ಅಲ್ಲ ಬಾಸ್ ಕೆಲಸ ನಾವು ಮಾಡ್ತಾ ಮಾಡ್ತಾ ಎಲ್ಲ ಒಂದ್ ಕಡೆ ಬೇಕಿತ್ತ ಅಂತ ಸಪೋರ್ಟ್ ಇಂದ ಇಂದ್ರೆ ಪ್ರೊಡ್ಯೂಸರ್ ಲಾಸ್ಟ್ ಲಾಸ್ಟ್ ಏನ್ ಮಾಡ್ತಾರೆ ನೋಡಿ ಶಿವಣ್ಣ ಅವರಿಂದ ಯಾವಾಗ್ಲೂ ನೀಗದ ಒಂದು ಹಸುವಿದೆ ಏನಾದ್ರೂ ಒಂದು ಕೊಡ್ಬೇಕು ಅಂತ ಅದ್ ಅಂತ ಹೇಳಲ್ಲ ಅದನ್ನ ಅಬ್ಸರ್ವ್ ಮಾಡಿದೀನಿ ಅಂತ ಹೇಳ್ಬೋದು ಕಲ್ತಿದಿನಾ ಇಲ್ವಾ ಅದನ್ನ ಮುಂದೆ ಕೆಲಸ ಮಾಡ್ದಾಗ ಗೊತ್ತಾಗುತ್ತೆ ಅಂಡ್ ಉಪ್ಪಿಸರಲ್ಲಿ ಯಾವ್ದು ನಾನು ಮಾಡಿಲ್ಲ ಅನ್ನುವಂತಹ ಒಂದು ಒಂದು ಏನ್ ಹೇಳ್ತೀರಾ ಹಂಬಲ್ನೆಸ್ ಇದೆ ನನಗೆ ಅದಾದ್ಮೇಲೆ ಉಪ್ಪಿಸ್ ಹತ್ರ ಒಂದು ಪ್ರಶ್ನೆ ಕೇಳಬೇಕು ಅಷ್ಟ ಪ್ರಶ್ನೆ ಬಸ್ ನೀವು ಏನೇ ಹೇಳಿದ್ರು ತುಂಬಾ ಹಂಬಲ್ ಆಗಿರ್ತೀರಾ ನೀವ್ ಅದನ್ನ ಒಪ್ಕೊಳ್ಳಲ್ಲ ಬಟ್ ಆದ್ರೆ ನಿಮ್ಮ ಸಿನಿಮಾ ಅಂತ ಬಂದಾಗ ನೀವು ನಿಮ್ಮದೇ ಹೆಸರು ಇಟ್ಕೋತೀರ ಉಪೇಂದ್ರ ಅಂತ ಇಟ್ಕೋತೀರಾ ಆಗ ಗಾಂಧಿನಗರ ಯಾರು ಗುರು ಡೈರೆಕ್ಟರ್ ಅವನ ಹೆಸರೇ ಇಟ್ಕೊಂಡು ಸಿನಿಮಾ ಮಾಡ್ತಿರಲ್ವಾ ಎಂತ ನಾರ್ಸಿಸಿಸ್ಟ್ ಇರ್ಬೋದು ಅಂತ ಹೇಳಿಲ್ವಾ ಅದೇ ನೀವು ಹೆಂಗ್ ಕೌಂಟರ್ ಮಾಡಿದ್ರಿ ಅಂದ್ರೆ ಅರ್ಥನೇ ಆಗಲ್ಲ ಈಗ ನಾನೊಂದು ಸಿನಿಮಾ ಮಾಡ್ತೀನಿ ರಾಜ್ ಅಂತ ಇಟ್ಕೊಂಡು ನನಗೆ ಇಟ್ಕೊಳ್ಳೋದು ಇದು ಅಂತ ಗೊತ್ತಾಗಲ್ಲ ಅದು ಹೆಂಗ್ ಇಟ್ಕೊಂಡ್ರಿ ಆ ಥಾಟ್ ಹೆಂಗ್ ಬಂತು ಅದನ್ನ ಆಗ ಗಾಂಧಿನಗರ ಏನೇ ಹೇಳ್ತು ನೀವ್ ನಂಗೆ ಅರ್ಥನೇ ಆಗಿಲ್ಲ ಇದಿದೆ ಗುರು ಇಂಗ್ಲಿಷಲ್ಲಿ ಫುಲ್ಸ್ ಫುಲ್ಸ್ ರಶೆಸ್ ವೇರ್ ಏಂಜಲ್ಸ್ ಸರ್ ಫಿಯೇಟ್ ಟು ಟ್ರೆಡ್ ಲೈಫ್ ಏನಂದ್ರೆ ದೇವರ ದೇವತೆಗಳು ಎದುರು ಜಾಗಕ್ಕೆ ಮೂರ್ಖ ನುಗ್ಬಿಡ್ತಾನಂತ ಈ ಏನು ಗೊತ್ತಿಲ್ದಿರೋರು ಅಲ್ದೆ ಎಲ್ಲ ಗೊತ್ತಿರೋರು ಆತರ ನಾನು ಅಂತ ಟೈಟ್ಲ್ ಗುರು ಆ್ಯಕ್ಚುಲಿ ಹೌದಾ ಒಳ್ಳೇ ಇದು ನಾನು ಅನ್ನೋದೆ ಪಿಚ್ಚರ್ ಟೈಟ್ಲ್ ಹಾ ನಾನು ಗಿನ್ನ ಉಪೇಂದ್ರ ಇವಾಗ ಫೇಮಸ್ ಅಲ್ಲ ಉಪೇಂದ್ರ ಇಟ್ಕೊಂಬಾರ ಯಾರು ಉಪೇಂದ್ರ ಇಟ್ಬಿಡಿ ಉಪೇಂದ್ರ ಹೌದು ಚೆನ್ನಾಗಿರುತ್ತಲ್ವಾ ಅಂತ ಆ ಅದಕ್ಕೆ ಅದಕ್ಕೇನು ಗೊತ್ತಿಲ್ಲ ಏನೋ ಇಟ್ಟಿದ್ದ ಅಷ್ಟೇ

ఉప్పు సార్ ఉపేంద్ర అంతా హీరో ఉప్పు

ಹಲೋ ಸರ್ ನಮಸ್ತೆ ಸರ್ ನಮ್ಮ ಹೆಸರು ಪ್ರವೀಣ್ ಅಂತ ಕನಕಪುರದಿಂದ ಬಂದಿದ್ದೀನಿ ನನ್ನ ಪ್ರಶ್ನೆ ಬಂದು ಉಪಿ ಉಪೇಂದ್ರ ಸರ್ ಅವರಿಗೆ ಸರ್ ನಮ್ಮ ಕ್ವಶನ್ ಅಂದರೆ ಈಗ ಎ ಅಂತ ಬಂದಿದೆಯಾ ಅಲ್ವಾ ಎ ಈ ಕ್ರಿಯೇಟರ್ಗೆ ಹೆಲ್ಪ್ ಮಾಡುತ್ತಾ ಅಥವಾ ಕ್ರಿಯೇಟರ್ನ ರಿಪ್ಲೇಸ್ ಮಾಡ್ತಾ ಸರ್ ಅದೇ ನೀವು ಹೆಲ್ಪ್ ಮಾಡಿಸ್ಕೊಂಡ್ರೆ ಹೆಲ್ಪ್ ಮಾಡುತ್ತೆ ಅದು ಹೆಂಗ್ ಗೊತ್ತಾ ಒಂದು ಬ್ರಹ್ಮ ರಾಕ್ಷಸ್ ಅಂತಾರ ಅದು ನಿಮ್ಮ ಮುಂದೆ ಕೂತ್ಕೊಂಡು ಹಿಂಗೆ ನಿಂತಿದೆ ಏನು ಮಾಡಬೇಕು ಅಂತ ನೀವು ಇದೆಲ್ಲ ಒಡೆದಾಕೋ ಅಂದ್ರೆ ಎರಡು ನಿಮಿಷದಲ್ಲಿ ಒಡೆದಾಕತ್ತೆ ಇಲ್ಲೊಂದು ಭವ್ಯ ಭವನ ಕಟ್ಟು ಅಂದ್ರೆ ಕಟ್ಟತ್ತೆ ನಿಮಗೆ ಬಿಟ್ಟಿದ್ದು ಏನು ಮಾಡ್ತೀರಾ ತುಂಬಾ ಕ್ಯೂರಿಯಾಸಿಟಿ ಕತ್ತಿ ಕೇಳಿದೆ ಸರ್ ನಿಮಗೆ ಅಣ್ಣ ನೆಕ್ಸ್ಟ್ ಅವ್ರಿಗೂ ಕೊಡಿ ಐದೈದು ಪ್ರಶ್ನೆ ಕೇಳ್ತೀರಾ ಅವ್ರವ್ರವ್ರು ನಮಸ್ತೆ ನನ್ನ ಪ್ರಶ್ನೆ ಸರ್ಗೆ ಸರ್ ಸಿನಿಮಾನ ಜೀವನಾನ ಪ್ರಪಂಚನ ಎಷ್ಟು ವಿಭಿನ್ನವಾಗಿ ನೋಡ್ತೀರಾ ಇಲ್ಲ ಎಲ್ಲರೂ ವಿಭಿನ್ನವಾಗಿ ನೋಡಕ್ಕೆ ಪ್ರಯತ್ನ ಪಟ್ಟೆ ಅದು ವಿಚಿತ್ರ ವಿಚಿತ್ರವಾಗಿ ಕಾಣಿಸ್ತಿರೋದು ಸ್ಟ್ರೈಟ್ ಆಗಿ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಇರೋದಿದ್ದಂಗೆ ಇದ್ದಂಗೆ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಇರೋದಿದ್ದಂಗೆ ಇದ್ದಂಗೆ ನೋಡ್ರಿ ಅಂದ್ರೆ ಇವ್ನು ಯಾರೋ ವಿಭಿನ್ನ ಅಂತಾರೆ ಇನ್ನೊಂದು ಪ್ರಶ್ನೆ ಕೇಳಕ್ಕಿಂತ ಮುಂಚೆ ಮೀಟ್ ಮಾಡೋದಕ್ಕೆ ನಮ್ಮ ಲೇಡಿ ಆಟೋ ಡ್ರೈವರ್ಸ್ ಅಲ್ಲಿ ಬಂದಿದ್ದಾರೆ ನೋಡಿ ಐ ತಿಂಕ್ ಆಟೋ ನ ಮೀಟ್ ಮಾಡಕ್ ಬಂದಾರೆ ನನಗೆ ನಿಮ್ಮ ಹತ್ರ ಪ್ರಶ್ನೆ ಕೇಳ್ತೀನಿ ಕುತ್ಕೊಳ್ಳಿ ನಮಸ್ತೆ ಸರ್ ನಮಸ್ತೆ ನನ್ನ ಹೆಸರು ಭಾರತಿ ಅಂತ ಬೆಂಗಳೂರು ಗಿರಿನಗರಿಂದ ಬಂದಿದ್ದೀನಿ ಮೂರು ಜನ ದೊಡ್ಡ ನಟರನ್ನ ಒಂದೇ ವೇದಿಕೆ ಮೇಲೆ ನೋಡೋದು ತುಂಬಾ ಸಂತೋಷ ಆಗ್ತಿದೆ ಹಾಗೆ ಅನುಶ್ರೀ ಮೇಡಮ್ ಬಂದ ತಕ್ಷಣ ಎಲ್ಲರೂ ವಿಚಾರಿಸ್ಕೊಂಡ್ರಿ ಆ ಗುಣನೇ ನಿಮ್ಮನ್ನು ಬೆಳೆಸ್ತಾ ಇದೆ ಅಂತ ನಾನು ನಾನು ಅನ್ಕೊಳ್ತೀನಿ ಬಿಕಾಸ್ ಆ ಮಾತುಗಳೇ ನಮ್ಮಿಬ್ಬರ ಮಧ್ಯೆ ಸೇತುವೆ ಆಗುತ್ತೆ ಆಮೇಲೆ ನಿಮಗೆ ಸರ್ ಮೂರು ಜನಕ್ಕೆ ಪ್ರಶ್ನೆ ಈ ಒಂದು ಚಿತ್ರದಲ್ಲಿ

ಎಷ್ಟು ಜನ ಕಾಸ್ಟಿಂಗ್ ಮಾಡಿದ್ದಾರೆ ಅವರು ಅಂದರೆ ಆ ರಿಪ್ಲೇಸ್ಮೆಂಟ್ ಸಿಗೋದಕ್ಕೆ ಸಾಧ್ಯ ಇಲ್ಲ ಅದರ ಅರ್ಥ ಏನಂದ್ರೆ ಅಂದರೆ ಅವ್ರ ಪಾತ್ರಗಳಾಗಿ ಅದ್ ಕಾಣಿಸ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಆಯ್ಕೆ ಮಾಡಿದ್ದು ನಿರ್ಮಾಪಕರಿಗೋಸ್ಕರ ಅಲ್ಲ ಇನ್ ಫ್ಯಾಕ್ಟ್ ನಾನು ನಿನ್ನೆ ಒಂದು ಇಂಟರ್ವ್ಯೂ ನೋಡ್ತಿದ್ದೆ ಯೂಟ್ಯೂಬ್ ಅಲ್ಲಿ ಭಾರತಿ ಮ್ಯಾಮ್ ಸುದೀಪ್ ಸರ್ ಅವರು ಅರ್ಜುನ್ ಸರ್ಗೆ ಡೇ ಒನ್ ನಿಂದ ಈ ಕ್ಲಾರಿಟಿ ಇತ್ತು ಈ ಈ ಪಾತ್ರ ಇವರೇ ಮಾಡಬೇಕು ಅಂತ ಹೇಳಿ ಅವ್ರು ಫಸ್ಟ್ ಹೋಗಿ ಸುದೀಪ್ ಸರ್ಗೆ ಕಥೆಯನ್ನ ಈ ತರ ನಾನೊಂದು ಡೈರೆಕ್ಟರ್ ಆಗಬೇಕು ಸಿನಿಮಾ ಮಾಡ್ತೀನಿ ಅಂತ ಹೇಳಿದಾಗ ಸುದೀಪ್ ಸರ್ಗೆ ಹೋಗಿ ಕತೆ ಹೇಳಿದ್ರಂತೆ ಅರ್ಜುನ್ ಸರ್ ಸುದೀಪ್ ಸರ್ ಆ ಇಂಟರ್ವ್ಯೂಲ್ ಹೇಳ್ತಾರೆ ಮತ್ತೆ ಕೃಷ್ಣ ಸುದೀಪ್ ಸರ್ ಫುಲ್ ಕತೆ ಎಲ್ಲ ಕೇಳಿ ಹಾ ಚೆನ್ನಾಗಿದೆ ಸುದೀಪ್ ಸರ್ ಅಂತ ನಂದ್ ಯಾವ್ದೋ ಅಂದ್ರೆ ಸರಿ ಅವ್ರು ಹಾ ಯಾರು ಮಾಡ್ತಿದಾರೆ ಅದೇಣ್ ಶಿವಣ್ಣ ಆಮೇಲೆ ಒಪ್ಪಿಸಾರು ರಾಜ್ಬಿ ಶೆಟ್ಟಿ ಅವ್ರು ಎಷ್ಟು ಖುಷಿ ಪಟ್ರು ಅಂದ್ರೆ ನನ್ ಮಾತುಗೋಸ್ಕರ ಅಥವಾ ನನ್ನ ಸಮಾಧಾನಕ್ಕೂ ಅಥವಾ ನನ್ನನ್ನ ಖುಷಿ ಪಡಿಸೋದಕ್ಕೂ ಕೂಡ ಅರ್ಜುನ್ ಸರ್ ಒಂದ್ ಸೆಕೆಂಡ್ಗೂ ಕೂಡ ಸುದೀಪ್ ಸರ್ ಈ ಪಾತ್ರವನ್ನ ಮಾಡಿ ಅಥವಾ ಯಾರು ಮಾಡ್ಬೋದಂತ ಕೇಳಲೇ ಇಲ್ಲ ಅಂತೆ ಅಷ್ಟು ಕ್ಲಾರಿಟಿ ಅರ್ಜುನ್ ಜನ್ಯಾ ಸರ್ ಅವರು ಈ ಸಿನಿಮಾ ಮಾಡ್ಬೇಕು ಅಂತ ಕತೆ ತಗೊಂಡಾಗ ಹುಟ್ಕೊಂಡಂತ ಮೂರು ಪಾತ್ರಗಳಂದ್ರೆ ಶಿವಣ್ಣ ಸರ್ ರಾಜ್ಬಿ ಶೆಟ್ಟಿ ಅವರು ಇವ್ರು ಬಿಟ್ರೆ ಬೇರೆ ಯಾರು ಮಾಡಕ್ ಸಾಧ್ಯನೇ ಇಲ್ಲ ಅನ್ನೋದಾಗೋಯ್ತು ಅನ್ನೋದಾಗ್ಸರ್ ಜಯ ಜಯ ಇಲ್ಲ ನಿಜವಾಗ್ಲೂ ತುಂಬಾ ಎಷ್ಟು ಕ್ಲಿಯರ್ ಆಗಿ ಎಷ್ಟು ಸ್ಪಷ್ಟವಾಗಿ ಸ್ಪಷ್ಟವಾಗಿ ಅದಕ್ಕೆ ಜೈ ಜಯಮಂಗ್ ಅದಕ್ಕೆ ಅಲ್ಲಿದ್ದೀರಾ ನೀವು ನನ್ನ ಹೆಸರು ಭರತ್ ಅಂತ ಫಸ್ಟ್ ಆಫ್ ಆಲ್ ನಿಮ್ಮ ಎಲ್ಲರೂ ಈ ವೇದಿಕೆಯಲ್ಲಿ ನೋಡಿ ತುಂಬ ಖುಷಿ ಆಯಿತು ನಾನು ಉತ್ತರ ಕರ್ನಾಟಕ ಬಿಜಾಪುರಿಂದ ಬಂದಿರೋದು ನಿಮ್ಮ ಈ ಎಲ್ಲ ಆಕ್ಟರ್ಸ್ ಅನ್ನು ನಮ್ಮ ಉತ್ತರ ಕರ್ನಾಟಕ ತುಂಬ ಪ್ರೀತಿಸ್ತಾರೆ ನಿಮ್ಮೆಲ್ಲರೂ ಅದಕ್ಕೆ ನನ್ನ ಪ್ರಶ್ನೆ ಫೈವ್ ಅಂದರೆ ನಿಮ್ಮ ಪ್ರಕಾರ ಏನು ಇದರಿಂದ ಜನರಿಗೆ ಯಾವ ಥರ ಸಂದೇಶ ಕಳಿಸ್ತೀರಿ ಏನು ಎಮೋಷನ್ ಅದಕ್ಕೆ ಸೊ ಫೋರ್ಟಿ ಫೈವ್ ವರ್ಲ್ಡ್ ಬನ್ನಿ ನೋಡಿ ಅನುಭವಿಸಿ ಓಕೆ ಸರ್ ಸೊ ಐ ಥಿಕ್ ಸಿನಿಮಾದಲ್ಲಿ ನಾ ಒಂದು ಮೆಸೇಜ್ ಇರಬೇಕು ಅನ್ನೋದು ಒಂದು ಒಂದು ಸತ್ಯ ಇನ್ನೊಂದು ಕಡೆ ಮೆಸೇಜ್ ಮಾತ್ರ ಇರಬಾರ್ದು ಇರಬಾರ್ದು ಒಂದು ಎಕ್ಸ್ಪೀರಿಯನ್ಸ್ ಇರಬೇಕು ಫೋರ್ಟಿಫೈ ನಮ್ಮ ಲೆಕ್ಕದಲ್ಲಿ ಯಾವ ಥರ ಅಂದರೆ ಆ ಎಕ್ಸ್ಪೀರಿಯನ್ಸ್ ಏನಾಗುತ್ತೆ ಅದು ನಮಗೆ ಮೆಸೇಜ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಅನಿಸುತ್ತೆ ಬಾಯ್ ಗೈ ಪಿ ಇದು ಇದು ಎงಗಿದೆ ಗೊತ್ತಾ ಈ ಕಾಲೇಜಲ್ಲೆಲ್ಲ ನೀವು ಹೊಸದಾಗಿ ಬಂದಿರೋ ರಾಜ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಲ್ಲ ಅದು ಸಿ ಸ್ವಲ್ಪ ಸ್ಟೋರಿ ಬಿಟ್ಕೊಡದೇನೆ ಸ್ಟೋರಿ ಹೇಳಿದಿದೆಯಲ್ಲ ಅಣ್ಣ ಬಹಳ ಕಷ್ಟ ಅಣ್ಣ ಅದನ್ನ ನಿಜವಾಳ ರಾಜ ನಾನು ಒಗ್ಗು ಹೇಳಿದ್ನ ಬ್ಯೂಟಿಫುಲ್ ಆಗ ದಿಸ್ ಇಸ್ ವಾಟ್ ಇಸ್ ದ ಫಿಲ್ಮ್ ಎಕ್ಸ್‌ಪೀರಿಯನ್ಸ್ ಇಸ್ ದ ಮೆಸೇಜ್ ಆ ಪಾತ್ರಗಳು ಪಾತ್ರಗಳು ಏನು ಹೋಗುತ್ತೆ ಇನ್ನೊಂದು ರಿಕ್ವೆಸ್ಟ್ ನಮ್ಮ ಉತ್ತರ ಕರ್ನಾಟಕ ಜನ ಎಲ್ಲ ನಿಮ್ನ ತುಂಬಾ ಇಷ್ಟ ಇಷ್ಟಪಡ್ತಾರೆ ಒಂದ್ಸತಿ ಆದ್ರೂ ನಮ್ ಕಡೆ ಬಂದಿ ನಾನು ಈ ಸಿನಿಮಾ ಗೊತ್ತಿಲ್ಲ ಉತ್ತರ ಕರ್ನಾಟಕದ ಜನ ನಮ್ಮನ್ ಸಾಕಿದ್ದಾರೆ ಅಂದ್ರೆ ಕನ್ನಡದ ಎಲ್ಲ ನಮ್ಮನ್ ಸಾಕೋದ್ ಅವರು ಅದಕ್ಕೋಸ್ಕರ ನಮ್ಮ ನಮ್ಮ ಪ್ರೊಡಕ್ಷನ್ ಹೌಸ್ ಲೈಟ ಬುದ್ಧ ಫಿಲ್ಮ್ಸ್ ಅಲ್ಲಿ ನೆಕ್ಸ್ಟ್ ಮಾಡ್ತಾ ಇರುವಂತ ಸಿನಿಮಾ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಇರುತ್ತೆ ಅನುಷ್ ಮ್ಯಾಮ್ಗೆ ಅಯ್ಯೋ ಲವ್ ಯು ಮ್ಯಾಮ್ ನಮ್ಮ ಆಟೋ ಲೇಡಿಯಿಂದ ನಿಮ್ಗೆಲ್ರಿಗೂ ಲವ್ ಯು ಫಿಲ್ಮ್ ತುಂಬ ಚೆನ್ನಾಗಿ ನಡೀಲಿ ನಾವು ಅದಕ್ಕೆ ಸಾಥ್ ಇರ್ತೀವಿ ಸರ್ ನಮ್ಮ ಆಟೋ ಹಿಂದೆಗಡೆ ಎಲ್ಲ ಹಿಂದೆಗಡೆ ನಾವು ಪೋಸ್ಟ್ಗಳನ್ನು ಹಾಕೊಂಡು ಹೋಗಿ ಮ್ಯಾಮ್ ನಿಮ್ಗೊಂದು ಕ್ವಶನ್ ನಮ್ಮ ಹೆಣ್ಮಕ್ಳು ಸ್ವಲ್ಪ ಜನ ಧೈರ್ಯವಾಗಿಯೂ ಇದ್ದಾರೆ ಸ್ವಲ್ಪ ಜನ ಮನೇಲಿ ಏನೋ ಟ್ರಸ್ಟ್ ಏನೋ ಒಂದೇನೋ ಇರುತ್ತೆ ಪ್ರಾಬ್ಲಮ್ಗಳು ಅವ್ರು ಆಟೋ ಓಡಿಸ್ಬೇಕಾದ್ರೆ ತುಂಬಾ ಡಲ್ಲಾಗಿ ಓಡಿಸ್ತಾ ಇರ್ತಾರೆ ನಿಮ್ಮನ್ನು ನೋಡಿ ನಾನು ಕಲಿ ಅಂತ ಅವ್ರಿಗೆ ಹೇಳ್ತೀನಿ ನೀವು ಈ ಥರ ಇರೋಕೆ ನಮಗೊಂದು ಹೆಣ್ಮಕ್ಳಿಗೆ ಧೈರ್ಯ ಕೊಡಿ ಅಂತ ನನ್ ಕಡೆಯಿಂದ ಇಲ್ಲ ಅವಾಗಲೇ ಹೇಳ್ದಲ್ಲ ಅಣ್ಣ ಅಣ್ಣನತ್ರ ಟ್ರಾಫಿಕ್ ಅಲ್ಲಿ ರೋಡ್ ಅಲ್ಲಿ ಇಳಿದ ತಕ್ಷಣ ಯಾರೇನ್ವಾ ಹಿಂಗೆಲ್ಲ ಮಧ್ಯದಲ್ಲಿ ನೀವ್ ಅಷ್ಟ್ ಧೈರ್ಯವಾಗಿ ಆಟೋ ಓಡಿಸ್ತಿದ್ರಲ್ಲ ಆ ಧೈರ್ಯದ ಮುಂದೆ ನಮ್ ಧೈರ್ಯ ಏನೇನು ಇಲ್ಲ ಅಲ್ಲ ಅವ್ರು ಕೇಳ್ತಿರೋದೇನಂದ್ರೆ ಆತ್ರನು ನಿಮ್ ತರ ನಕೊಂಡು ಖುಷಿಯಾಗಿ ಮಾತ್ರ ಅಲ್ಲ ಅಂದ್ರೆ ನಾನು ಅವ್ರನ್ನ ತುಂಬಾ ಹತ್ತಿರದಿಂದ ನೋಡಿದಿನಿ ಅವರು ಆಕ್ಚುಲಿ ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆಗೆ ಗಂಟೆ ತನಕ ಆಮೇಲೆ ರೆಡಿ ಆಗಿ ಇಲ್ಲಿ ಬಂದಿದ್ದಾರೆ ಇಲ್ಲಿಂದ ಮತ್ತೊಂದು ಪ್ರೋಗ್ರಾಮ್ ಹೋಗ್ಬೇಕು ಗಂಟೆ ಟ್ರಾವೆಲ್ ಆಗಿ ಅಲ್ಲಿಗೆ ಹೋಗ್ಬೇಕು ಬಂದ ಒಂದೇ ಒಂದ್ ಕಾರಣ ಅಂದ್ರೆ ಶಿವಣ್ಣ ಸರ್ ಅರ್ಜುನ್ ಜನ್ಯ ಅವ್ರ ಮೇಲಿನ ಹೇಳಕ್ಕಾಗಲ್ಲ ಆಗಲ್ಲ ಅವ್ರು ಹೇಳಬೇಕು ಸೊ ಆ ಪ್ರೀತಿಗೋಸ್ಕರ ಆದ್ರೆ ಅವ್ರ ಮುಖದಲ್ಲಿ ಸುಸ್ತು ಪ್ರಶ್ನೆ ಕೇಳಬೇಕಾದ್ರೆ ಒಂದು ಇರಿಟೇಷನ್ ಅದಿಲ್ಲ ಐ ತಿಂಕ್ ಹೆಣ್ಣು ಮಕ್ಕಳಲ್ಲಿ ಆ ಕ್ವಾಲಿಟಿ ಇದೆ ಅವರೊಂದು ಟೀ ಮಾಡಿದ್ರು ಕೂಡ ಅದ್ರಲ್ಲಿ ಆ ಪ್ರೀತಿ ತುಂಬುತ್ತಾರೆ ಐ ತಿಂಕ್ ಅದು ಅದರಿಂದಾಗಿ ನಾವು ಸರ್ವೈವ್ ಆಗಿದ್ದೀವಿ ಗಂಡಸ್ರು ಹೆಂಗೋ ಥ್ಯಾಂಕ್ ಯು ಸೋ ಮಚ್ ಅದ್ರಿಂದ ಆ ಶೋ ಮಾಡೋದು ಅಷ್ಟು ಈಸಿ ಅಲ್ಲಮ್ಮ ಡಿ ಕೆಡಿ ಅಲ್ಲ ಬಟ್ ಅವ್ರಿಗಿರ ಪೇಶನ್ಸ್ ಇದೆಯಲ್ಲ ನಾವು ಕಳ್ಕೊತೀವಿ ಪಾಪ ಆಕೆ ಅದಕ್ಕೆ ಹೆಣ್ಮಕ್ಳು ಸ್ಟಾಂಗು ಗುರು ಅಂತ ಇಲ್ಲ ಮ್ಯಾಮ್ ಆಕ್ಚುಲಿ ನಾನು ಮುಂಚೆ ಹಂಗೆ ಇದ್ದೆ ಎಲ್ಲದಕ್ಕೂ ಸಣ್ಣ ಸಣ್ಣದಕ್ಕೂ ಬೇಜಾರು ಮಾಡ್ಕೋತಿದ್ದೆ ಅವಾಗ ಆಕ್ಚುಲಿ ನಾನು ಇಷ್ಟು ನೋನ್ ಆಂಕರ್ ಆಗಿರ್ಲಿಲ್ಲ ಎಲ್ರಿಗೂ ಪರಿಚಯ ಇರುವಂತ ಆಂಕರ್ ಆಗಿರ್ಲಿಲ್ಲ ಯಾವಾಗ ಜೀವನದಲ್ಲಿ ನನಗೆ ಹಸುವಿನ ಬೆಲೆ ಗೊತ್ತಾಯ್ತು ಯಾವಾಗ ನನಗೆ ಒಂದು ವಿಷಯ ಗೊತ್ತಾಯಿತು ಫಸ್ಟು ನಾವು ನಾವು ಮಾಡೋ ಕೆಲಸನ ಇಷ್ಟಪಡ್ಬೇಕು ಆಗಿ ಕೆಲಸನೇ ನಮ್ಮನ್ನು ಇಷ್ಟಪಡುತ್ತೆ ನಾವೇ ನಾವು ಮಾಡೋ ಕೆಲಸನ ಇಷ್ಟಪಟ್ಟಿಲ್ಲ ಅಂದರೆ ಆ ಕೆಲಸ ನಮ್ಗೆ ಯಾವತ್ತೂ ಇಷ್ಟಪಡೋಲ್ಲ ನಾನು ಮಾಡೋ ಆ್ಯಂಕರಿಂಗ್ನ ಯಾವತ್ತು ಇಷ್ಟಪಟ್ಟೆ ಆ್ಯಂಕರಿಂಗ್ನ ನೀವು ಇಷ್ಟಪಟ್ಟ್ರಿ ಆ ಕೆಲಸ ನನಗೆ ಇಷ್ಟಪಡ್ತು ಆಗಲಿಂದ ನಾನು ಖುಷಿಯಾಗಿರೋಕ್ಕೆ ಸ್ಟಾರ್ಟ್ ಮಾಡಬೇಕು